ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ವಿಶೇಷ ಅಂತ ನಿಮ್ಗೆಲ್ಲರಿಗೂ ಗೊತ್ತನೇ ಐತ್ರಿ. ನಮ್ಮ ಮನೆಯೊಳಗೆ ಇವತ್ತು ಗ್ಯಾರ್ವಿ ಐತ್ರಿ. ಮತ್ತು ಗ್ಯಾರ್ವಿದು ಮಂಜ್ಲಿಸ್ ಅಂತಂದು ಓದ್ತಾರಲ್ರಿ, ಎರಡು ಮಂಜ್ಲಿಸ್ ಓದ್ತೀವಿ ನಾವು, ಓದಿಸ್ತೀವಿ ನಮ್ಮ ಮನೆಯೊಳಗೆ. ಅದೈತ್ರಿ ಅದು. ಅದೆಲ್ಲ ಕೂಡ ಇವತ್ತು ಅಡುಗೆ ಮಾಡೋದು, ಓದ್ಸಕ್ಕೆ ಹಚ್ಚೋದು, ಊಟ ಕೊಡೋದು ಎಲ್ಲ ಕೂಡ ಇವತ್ತೊಂದು ದಿನ. ಅದು ಮಧ್ಯಾಹ್ನನೇ ಇಟ್ಕೊಂಡ್ಬಿಟ್ಟಿವಿ ರೀ. ಟೈಮ್ ಅಲ್ಲಿ ಎಂಟೂವರೆ ಆಯ್ತು. ಹಾಗಾಗಿ ಒಂದು ಸ್ವಲ್ಪ ಪಟ ಪಟ ಅಂತ ಅಂದು ಕೆಲಸ ಮುಗಿಸ್ಬೇಕ್ರಿ. ಈಗ ಕೆಲಸ ಮುಗಿಸಿ ಇನ್ನೂ ದಾಲ್ಚದ್ದು ಅರಿಬೇಕು ರೀ. ಆಮೇಲೆ ದಾಲ್ಚಕ್ಕೆ ಮಸಾಲೆ ರೆಡಿ ಮಾಡ್ಬೇಕು ರೀ ನಾನು. ಅದು ಒಂದು ಐತ್ರಿ ಇನ್ನು ಕೆಲಸ. ಅರ್ಶಿಯ ನಮ್ಮ ಜಳಕ ಮಾಡ್ಕೊಂಡು ಬಂದ ಆಕಿ ಆಕಿ ಜಳಕ ಮಾಡಿ ಬಂದು ಹಾಕ್ನಂತ ಹೇಳ್ರಿ.
ಹ್ಞೂ
ಅಲ್ಲಿ ಮಟ್ಟ ನಾನು ಒಂದು ಸ್ವಲ್ಪ ಚಾ ಇಟ್ಟಿನಿ. ಚಹಾ ಕುಡ್ದು ಅದಕ್ಕೆ ದಾಲ್ಚಾಕ್ ಮಸಾಲೆ ಮಾಡಿಬಿಡ್ತೀನಿ ರೀ ಬರ ಬರ ಅಂತ ಹೇಳಂತ.
ಹ್ಞೂ ನಿಮ್ಮ ಮಸಾಲೆ ಮಾಡಿ ನಾ ಮಿಕ್ಸಿ ಹಾಕ್ತೀನಿ.
ಮತ್ತು ಅದ್ರದ್ದು ರೆಸಿಪಿ ಅದು ಯಾವಾಗಾರ ನಾನು ಹೇಳ್ತೀನಿ ಅಂತ, ಮತ್ತು ನಡುಗೆ ಯಾವಾಗಾರ ಮಾಡ್ತೀನಿ ಅಂತ ರೀ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿರಿ ನಾನು, ಟೊಮೆಟೊ ಹಣ್ಣು ಹೆಚ್ಚೀನಿ ರೀ. ಇದು ದಾಲ್ಚಾಕ ಹುರಿಬೇಕ್ರಿ. ಈಗ ದಾಲ್ಚಾಕ ಹೆಚ್ಚಿಗೆ ಇಟ್ಕೊಂಡಿನಿ. ದಾಲ್ಚಾಕ ಒಂದು ಸ್ವಲ್ಪ ಮಸಾಲೆ ಮಾಡ್ಬೇಕಂದ್ನಲ್ರಿ, ಅದಕ್ಕೆ ಇದು ಉಳ್ಳಾಗಡ್ಡಿ, ಕರಿಬೇವು, ಜೀರಿಗೆ, ಟೊಮೆಟೊ ಹಣ್ಣು ಹುರ್ಕೋಬೇಕ್ರಿ ಅದಕ್ಕೆ. ಇವನ್ನೇನು ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಬೇಕಂತಾನೆ ಏನಿಲ್ಲ ರೀ, ಸ್ವಲ್ಪ ಲೈಟಾಗಿ ಹುರಿದ್ರೆ ಸಾಕು. ಜೀರಿಗೆ ಹಾಕಿ ಎಣ್ಣೆ ಹಾಕಿ ತೆಗೆದ್ಬಿಡ್ತೀನಿ ರೀ. ಆರಿಫನ ಇದನ್ನು ಹಾಕಕತ್ಲಿ ರೀ, ದಾಲ್ಚದ್ದು ಮಿಕ್ಸಿ ಮಾಡಕತ್ಲಿ ಈಗ ಆಕಿ. ಇದು ದಾಲ್ಚಕನೇ ರೀ. ಈಗ ಕೊಟ್ಬಿಟ್ರೆ ಅರ್ದು ಬಿಡ್ತಾಳ್ರಿ ಈಕಿ. ರೆಡಿ ಮಾಡಕತ್ರಿ ಇಲ್ಲಿ. ಹ್ಞೂ, ಇಲ್ಲೆಲ್ಲ ರೆಡಿ ಮಾಡಿದ್ರಿ ಈಗ ಅದು. ನೀವು ಪಟ್ಟನ್ ಜಾಕೊಂಡು ಬಾ. ಹಾಂ, ಮಾಡಿ ಬಂದಲ್ಲಿ. ಹ್ಞೂ, ನೆಲ ಒರೆಸಿ ಹೋಗಿ ನೀನು. ಅದೆಲ್ಲ ಆತಂದ್ರೆ ನೀನು ಬಂದೆ ಅಂದ್ರೆ ಹೂ ಹಾಕ್ತೀನಿ ಅಂತ ನಾನಲ್ಲಿ. ಹಾಂ, ಅದೆಲ್ಲ ಮೊದಲು ನೀವಲ್ಲಿ ರೆಡಿ ಮಾಡ್ಕೊರಿ. ಟೊಮೆಟೊ ಹಣ್ಣು ಹುರಿದ್ರೆ ಅರ್ಶಿಯ ಬಾಣೆ ತಿಕ್ಕೊಂಬಂದು ಈಗ ಆಲೂಗಡ್ಡೆ ಅದು ಹೆಚ್ಚಾಕತ್ತಾಳ್ರಿ, ಆಲೂಗಡ್ಡೆ ಬದ್ನಿಕಾಯಿ. ನಾನಿಲ್ಲಿ ಅನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡೆ ರೀ. ಒಗ್ಗರಣೆ ಬಗಾರ್ ಖಾನ ಅಂತೀವಲ್ರಿ, ಅದು ಮಾಡಾಕ್ರಿ. ಇಲ್ಲಿ ದಾಲ್ಚೆ ಕಿಟ್ಟಿನಿ. ಅಯ್ಯೋ, ಹೋಗಿ ಎದ್ದು ಬಿಟ್ಟೈತಿಲ್ರಿ ಇದು ದಾಲ್ಚೆ ಅದ್ರಿ ಇದು. ಈಗ ದಾಲ್ಚೆ ಕುದಿ ಬರ್ದ್ರೊಳಗಂದ್ರೆ ಈಕಿ ಬರಬರಿ ಹೆಚ್ಚಿಲ್ಲ ಅಂತ ಹೇಳಿದ್ರಿ. ಇವನ್ನ ಬದ್ನಿಕಾಯಿ ಆಲೂಗಡ್ಡೆ ತರಕಾರಿ ಪಲ್ಯ ಮಾಡಕ್ಕೆ ಇಟ್ಬಿಡ್ತೀನಿ ರೀ. ಇದೀಗ ಅಜ್ಜಿಗಿರಿ ಪಲ್ಯ ರೀ, ತರಕಾರಿ ಪಲ್ಯ ಅಂತ ಹೇಳ್ರಿ, ತರಕಾರಿ ಪಲ್ಯ ಮಾಡಕ್ಕೆ ಇಟ್ಬಿಡನ್ರಿ. ನಜ್ಮಾ, ಏನು ಮಾಡಕತ್ತಿಲ್ಲ ನಿಮ್ಮ ಮಗಳು?
ಹ್ಞೂ ನೋಡ್ರಿ ಅಡ್ಡಾಡತ್ತ. ಏ ಅಮ್ಮಿ.
ಇರ್ಲಿ, ಇಷ್ಟೇ ಚಲೋ ಕಾಣಕತ್ತಾವ ನೀ ಕರೆಕ್ಟಾಗಿ ಇವ ಕರೆಕ್ಟಾಗಿ ಕಾಣಕತ್ತಾವ.
ಹಾಂ ರೀ, ಹಾಂ ಕರೆಕ್ಟಾಗಿ ಕಾಣತ್ತಾವ ತಗೋರಿ.
ಇರ್ಲಿ, ಇಳಿದು ಬಿಡ್ತಾವ ಆಮೇಲೆ ಹೂವು ಕೊಡಮಲ್ಲಿ.
ಹಾಂ ರೀ, ಹೌದು ಹೌದು ರೀ.
ಹ್ಞೂ, ಮತ್ತಿಷ್ಟು ಉದ್ದ ಹಾಕೊಂಬವು ಹಂಗಾಕ ಅಂತ ನಾನು ಅವು ಮಲ್ಲಿಗೆ ಹೂವು ಹಾಕೋದೆ, ದುಬಾರಿ ಅದಾವು.
ಹ್ಞೂ ಇರಲಿ ತಗೋ, ಇವ ಚಂದ ಬಿಡ್ರಿ, ಹಿಂಗೆ ಹಾಕಕ್ಕೆಲ್ಲ ಇವ ಚಂದ ಕಾಣ್ತಾವ.
ಆ ಹೌದಿಲ್ಲ, ಅದಕ್ಕೆ ಸುಮ್ಮನೆ ಇವನ್ನ ತಗೊಂಬಂದೆ.
ಹಾಂ
ಆರಿಪ ಹೇಳಿದ್ಲ ನನಗೆ, ಅಮ್ಮ ಮಲ್ಲಿಗೆ ಹೂವು ತೊಗೊಂಬಂದ್ಬಿಡು ಅಂತಂದು. ಅವು ಎಲ್ಲಿ ಅದು ತುಟ್ಟಿ ಭಾಳ ಅದಾವು ಈಗ ಹಬ್ಬ ಅಲ್ಲ,
ಹೌದ್ರಿಪ್ಪ. ಹ್ಞೂ
ಹಂಗಾಗಿ ತುಟ್ಟಿ ಭಾಳ ಇದ್ದು. ಬರಲಿಲ್ಲ ಅಮ್ಮ ರೇನಿಯ ಬರಾಕತ್ತಾರನ ಕೇಳಂಗಿಲ್ಲ ಇಲ್ಲ ನಜ್ಮ.
ಬರಾತಾರ ಬರಾತಾರ. ಹ್ಞೂ ಇಲ್ಲಿ ಹಾಕ್ತೇಚಿ ಫಸ್ಟ್ ಒಂದು ಫೋಟೋ.
ಹಾಂ, ಹಾಕ್ಲ.
ಹ್ಞೂ ಅಭಿ ಜಲ್ದಿ ಮಾ ಫುಲ್ ಅಂತದಿ ವಾದ ಅಲ್ಲಿ
ಹಾಂ, ಅದಾವ ಇಲ್ಲಿ, ಅದಾವ ಅಲ್ಲಿ ಹಾಕ್ತೀನಿ ತಡಿ, ಕುರ್ಚಿ ತೊಗೊಂಬಂದು ಹಾಕ್ತೀನಿ ತಡಿಮ. ಟೈಮ್ ಆತು, ಹೊಸ ಕುಂದರ್ಸ್ಬೇಕು ನಜ್ಮ ಈಗ. ಅರ್ಶಿಯ ಮಸ್ತ್ ಆತಲ್ಲ ನಮ್ಮ ಸಹನ ಹೊಲ್ದ ನೋಡ್ರಿಪ್ಪ. ಇನ್ನು ಹಸಿರು ಹೊಲದ ಕಳ್ಸ, ಆದ್ರೆ ಎಷ್ಟು ಚಂದ ಆಗೈತೆ ನೋಡು.
ಚೆನ್ನಾಗೈತಿ ಲೇಸ್ ಅದೆಲ್ಲ
ಹಾಂ, ಮಸ್ತ್ ಆಗೈತಿ. ಹ್ಞೂ, ಚಂದ ಐತೆ ನೋಡು ಅರಿಪ ಆಕಿದ ಡ್ರೆಸ್.
ಮಸ್ತ್ ಆಗೈತೆ ನೋಡಿ.
ಹ್ಞೂ, ಸೂಪರ್ ಆಗೈತಿ.
ಏನ ಅಯ್ಯ
ಹೀರೋ ಏ ಗುಂಡ, ಏ ಆಡ್ಲಿ ಬಿಡ, ಮುರಿದ್ರ ಮುರಿಯಲಕ್ಕ ಇದ್ರಿ ಹೊಲ್ದಕ್ಕ.
ಅಮ್ಮವ
ನಜಮಾಪ
हम्म मस्त होती.
ಚಂದ ಆತಲ್ಲ?
हार डाली उसमें.
ಇಲ್ಲಿ ನೋಡ್ರಿಪ್ಪ, ಈಗ ಜಿಗರಿ ಪಲ್ಯ ರೆಡಿ ಹಾಕತ್ರನ. ಅಲ್ಲಿ ಹೊರಗೆ ಅನ್ನಕ್ಕೆ ಇಟ್ಟು ಬಂದೀನಿ. ಇಲ್ಲಿ ನಮ್ಮ ನಜ್ಮ ಮಸಾಲೆ ಕಲ್ಸಾಕತ್ತಾಳ್ರಿ. ಅದು ಮಸಾಲೆ ಸ್ವಲ್ಪ ಎಲ್ಲ ಚಿಕನ್ ಪೀಸ್ ಹೀರ್ಕೊಲ್ರಿ, ಅಲ್ಲಿ ಮಟ್ಟ ಅನ್ನ ಮಾಡ್ಕೊಂಬಿಡಣ್ರಿ. ಆಮೇಲೆ ಚಿಕನ್ ಪಲ್ಯ ಮಾಡ್ತೀನಿ. ಏನು ಮಾಡತ್ತೀರಿ ಹೀರಮ್ಮ? ನೀರು ಬರವಲ್ವಾ? ಹಾಂ ರೀ. ಇಲ್ಲಿ ನೀರು ಹಾಕಿದ್ದೀನಿ ನಾನು ಅನ್ನಕ್ಕಿಡೋದು. ಇಲ್ಲಿ ಚಿಕನ್ ಪಲ್ಯ ಕಿಟ್ಟೀನಿ ಈಗ, ಅದು ಆಗಲ್ಲಿ ಮಟ ಇದೊಂದಿಷ್ಟು ಮಾಡಿದ್ರೆ ಅಂತಂದು ಇಲ್ಲಿ ಕೈ ಆಡನ್ರಿ. ಈಗ ಓದಾಕ ಹಚ್ಚಿದ್ರಿ, ಈಗ ಚಾ ಹಾಕಿಟ್ಟೇನ್ರಿ ಈಗ ಓದಾಕ ಬರೋರಿಗೆ. ಹೋಗ್ಬೇಕು ಈಗ ನೀನು ದರ್ಗಾಕ್ಕೆ ಹೋಗ್ಬೇಕನ?
ದರ್ಗಾ.
ಹ್ಞೂ ತಗೋ. ಹ್ಞೂ ಹಾಂ, ಮತ್ತೇನು ಬೇಕು?
ಇದು ಮುಸ್ಸೇನ ಸ್ವಲ್ಪ.
ಹಾಂ, ಮುಚ್ಚಿಬಿಡಮ್ಮ.
क्या अम्मी? ಬಿರಿಯಾನಿ ಜಾ.
ನಿಯಾಜ ಒಂದು ಪುಟಾಣಿ ತೊಗೊಂಬಂದು ಮಲ್ಲಿದಾಗ ಹಾಕ್ಬೇಕು ಮನೋಜ್. ಒಂದಿಷ್ಟು ಪುಟಾಣಿ ಒಂದ ಎಲ್ಲ ಹಾಕಿಟ್ಟೈತಿ, ಏಲಕ್ಕಿ ಅದೆಲ್ಲ ಹಾಕೈತಿ.
हम्म हाँ
ಪುಟಾಣಿ ಒಂದು ಹಾಕ್ಬೇಕು ನೋಡಿ.
जामा आपस जा.
ಹ್ಞೂ ಇಲ್ಲಿ ನಮ್ಮ ಅಮ್ಮ ಎಲ್ಲ ತುಂಬಿದ್ರು ನೋಡ್ರಿ.
कुदरत का तमाशा किया ऐजाद सनअत का तमाशा दरा खलहत बेहस्ती बेनशाबो बकंजे नस्ते आलम में।
ಇಲ್ಲಿ ಚಾ ಮಾಡೀವ್ರಿ. ಈಗ ಓದಾಕ ಬಂದವ್ರಿಗೆ ಅದು ಚಾ ಕೊಡಕತ್ತಾಳ ರಶಿ. ಬಿಸಿ ಐತಿ ನೋಡಮ್ಮ, ಇನ್ನು ಈಗ ಬಿಸಿ ಐತಿ.
ಹಾಲು ಹಾಕೀನಿ.
ಹಾಲು ಹಾಕಿದೇನ? ಹ್ಞೂ ಬೆಂಡ್ವಾಲಿ ಇವನ್ನ ಇಟ್ಕೊಂಡೇನ? ಇವು ಯಾವ ತಗೊಂಡಿದ್ವು?
ಅವ್ರು ಯಾರ ಕೊಟ್ಟ.
ಹೋ ಹೋ, ಅವನ ಮರಬ್ನೆ ಕೊಟ್ಟಾಗಿದ್ದಾರ. ಚಂದ ಅದ ನೋಡರ್ಶಿ, ಮಸ್ತಾಗಿ. ಹ್ಞೂ ತಗೋರಿ ಅಪ್ಪ ಚಾರಿ.
वीडियो में आने वाले नहीं आने वाले इसमें बहुत कमाया.
ನಜ್ಮ ತಗೋ ಚಾ ನೀನು.
ಹ್ಞೂ ರೀ.
ಕೊಟ್ರಿ ಮರಿ ಪರಿದಾಪರ್ಗೆ.
ಹ್ಞೂ, ಕೊಟ್ಟಿದ್ದೆ ಕೊಟ್ಟಿದ್ದೆ.
ಹ್ಞೂ, ನಮ್ಮ ಅಪ್ಪ ಕುಡಿಯಾಕತ್ತಾರಲ್ಲಿ.
ಇದ್ರ ಮ್ಯಾಗ ಮುಚ್ಚಾಕ ಉಸ್ಬೇಕಾಗಿತ್ತು.
ಕೊಡು ನಜ್ಮ.
ಹಾಂ ರೀ. इसमें है मदद कर.
ಕಂಪೌಂಡ್.
ಇಲ್ಲಿ ನಮ್ಮ ಸೊಸೆಯರು ಬಂದಾರ, ನಮ್ಮ ಮಳೆಯಾರು ಬಂದಾರ. ಮನೆ ಎಲ್ಲ ತುಂಬ್ದಂಗ ಆತ್ ನಮ್ದೀಗ. ನಮ್ಮ ಸಣ್ಣ ಮಗಳು ಬಂದ್ ನೋಡಿ ಮನೆ ತುಂಬ್ದಂಗ ಆಗ್ಬಿಡತ್ತೆ.
ಇಲ್ಲ, ನಿಮ್ ತಮ್ಮನ್ನ ಬಿದ್ದಾಳಲ್ಲಿ.
ತಮ್ಮನ ಬಿದ್ದ? ಹೌದು, ಹೆಂಗ್ ಬಿದ್ದೋಡ?
ತಮ್ಮನ ಬಿದ್ದಿದ್ದ ನೋಡ್ರಿಪ್ಪ.
ಹ್ಮ್ ಹ್ಮ್ ಕಣ್ ಬಿಡ್ರಿ ಇನ್ನೂ ಸ್ವಲ್ಪ.
ತಲೆ. ನಾ ಎಲ್ಲಿ ಬಿಡ್ಲಿ?
ನೋಡ್ರಿ ಪಾಪ, ಬರೀ ಕಣ್ ಬಿಡದ ಆತ್ ನಿಮ್ದು, ಮತ್ತೇನೈತಿ? ಹ್ಮ್ ಇದು ನೋಡಿ ಚಿಕನ್ ಪಲ್ಯ ಕುದಿಯಾಕತ್ತ. ಬರ್ರಿ ಸರ್, ಅಪ್ಪ ಹೊಂಟ್ರಲ್ಲ. ಹಾಂ, ಕುಂದ್ರಿ. ಹ್ಞೂ ನಮ್ಮ ಪರಿನವ್ರು ಬಂದ್ರಿ. ಹುಡುಗರೆಲ್ಲ ಬಂದವಲ್ಲ?
ಬಂದವ.
ಹ್ಞೂ ಚಾ ಯಾರಿಗಂತೀಗ?
ಬಾಬಾರಿ.
ಹ್ಞೂ ಹಾಕಿ ಸಕ್ಕರೆ ಹಾಕಿದೇನ?
ಹಾಕಿದ್ನ.
ಪಿಕ್ಕಾಗೈತದ.
ಪಿಕ್ಕ ಆದ್ರೆ ಚಲೋ ಇವ, ಸಕ್ಕರೆ ಅದು ಹೋಗಂಗಿಲ್ಲ ನಮಗೂ.
ಅಯ್ಯ, ಭಾಳ ಪಿಕ್ಕಾಗೈತಿ ಬಿಡು ಅದು. ಸಾಲಿಯಾ ಸೂಟೇನು ಈಗ ಹಾಸ್ಟೆಲ್? ಚಲೋ ಆತು ಬಿಡುವ. ನಮ್ಮ ಅರೀಪ ಪರಿದ ಪರಿ ಸಲ್ಮಾ ಅಪ್ಪ ಅಂತಂದ್ರೆ ನಮ್ಮ ಮನಿಬ್ರಿಗೆ ಅವ್ರು ಓದಾಕತ್ತಾರೆ.
ಇದು ದಾಲ್ಚಕ್ರಿ, ದಾಲ್ಚಕ್ ಒಗ್ಗರಣೆ ಕೊಡ್ಬೇಕಲ್ರಿ, ಹಾಗಾಗಿ ಉಳ್ಳಾಗಡ್ಡಿ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದೆ ರೀ. ಯಾರು ತೊಗೋಬಾರ್ದು ಯಾರು. ಹಾಂ, ಈಗ ಬಂದ್ರನ್ಮ ಜೇರಾ ಇದಕ್ಕೆ ಆಕಿ ಇದು ನೋಡಿ ಹೆಂಗೈತಿ ಜೂ ಮಾಮ ಮತ್ತು ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ನೋಡಿಲ್ಲ ಅಂತಂದು ಬಂದೈತಿ ಪಾಪ.
ಸುಳ್ಳ ಕುಂಕುಮ ಹಚ್ಕೊಂಡಾಳ, ಏನಾಗಿಲ್ಲ ಆಕಿಗೆ.
ಹಚ್ಕೊಂಡಾನ ಹೌದಿಲ್ಲ? ಹಾಂ, ಅದ ಅನ್ಕೊಂಡೆ ನಾನು.
ಹಸ್ರು ಕುಂದಿರ್ಬೇಕಿಲ್ವಾ, ಇದನ್ನ ಹಾರಕ್ತಿಗ ಕಾಂಪೌಂಡ್
ಹಾಂ, ಪಾಪ. ಹ್ಞೂ, ತೋರ್ಸ್ಕೊಂಬರುವ ಒಂದು ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ರಕಿ. ಇಲ್ಲ ಅಮ್ಮನ ಅಂಗಡಿ ಕಡೆ ಇದ್ನ ಮಾಡಿಸ್ಬಿಡಕಿ, ಬಿಡಬಾರ್ದು. ಕುಲ್ಕರ್ಣಿಯರ ಕಡೆ ತೋರಿಸ್ತೀಯ. ಹ್ಞೂ, ಚಾ ತೊಗೊಂಬರ್ತೀನಿ ತಡ್ರಿ, ಚಾ ಕುಡಿಂತ್ರಿ. ಮಂಜೀಸ್ ಚಾ ಕುಡಿಬೇಕಂತ ಚಾ ಬಿಸಿ ಇಟ್ಟೀನಿ ರೀ. ಹ್ಞೂ, ಈಗ ಮಂಜ್ಲಿಸ್ ಓದೋದು ಮುಗ್ಯಾಕೆ ಬಂತ್ರಿ. ಹಿಟ್ಟು ನಾದಿಟ್ಟೆ ರೀ, ನೆನಪಾಗಿದ್ದಿಲ್ಲ ನನಗೆ ಇದು ಹಿಟ್ಟು ನಾದದು. ಇವು ನಮಗೆ ಚಿರಾಕ್ ಮಾಡೋದು ತೊಗೋಬೇಕಾಗೈತ್ರಿಪ್ಪ, ನಾವು ಬೆಳ್ಳಿ ಚಿರಾಕ ಆಗೋಲ್ತ್ರಿ ತೊಗೊಳೋದು, ತೊಗೊತೀನಿ ರೀ. ಅದು ತೊಗೊಳೋ ಮಟ್ಟ ಇದೊಂದು ವರ್ಷ ಇವನ್ನ ಮಾಡೋಣ ರೀ ಹಿಟ್ಟಿನ ಹಿಟ್ಟು ನಾದಿಟ್ಟು. ನಮ್ಮ ರೇಷ್ಮಾ ಹಬ್ಬ ಬಂದಾಳ್ರಿ, ಅವ್ರ ಕೈಯಾಗ ಕೊಡ್ತೀನಿ ರೀ ಈಗ ಅವನ್ನ ಚಿರಾಕ್ ಮಾಡಿರ್ತಾರೆ ಅವ್ರು. ನಮ್ಮ ರಿಯಾಜರ್ ಬಂದ್ರಿ ಗೋಪನ ಕೊಪ್ಪದಾಗ ಇಂತಾರೆ. ಅಪ್ಪ ಏನು ಮಾಡ ತೊಡ್ಕೊರಿ ಅವನ್ನ, ಚಿರಾಕ್ ಮಾಡ್ರಿ ಅವನ್ನ. ಹಳ್ಳೆ ಐತಮ್ಮ, ಹಳ್ಳೆ ಐತಲ್ಲ,
ಒಳ್ಳೆ
ಹ್ಮ್ ಹೌದು, ಒಳ್ಳೆ ಚಲೋ ಐತಿ.
ಇಳಿಸ್ಬಿಡೋಣ ಹಂಗಾದ್ರೆ. ಹ್ಞೂ, ಹಾಂ ಆಯ್ತು ಆತ್ರಿಪ್ಪ. ಎಲ್ಲ ಅಡುಗೆ ಮುಗೀತು ನೋಡ್ರಿ, ಓದೋದು ಮುಗೀತ.
ಹ್ಮ್
ಕಸಿದು ಓದಾಕತ್ತಾರನಲ್ಲ.
ಹ್ಮ್
ಹ್ಞೂ, ಬ್ಯಾಡ್ರಿ ಒಳಗೆ ಅಲ್ಲಿ ಹಸಿದದು ಇಲ್ಲೇ ಹೊರಗೆ ಇಟ್ಬಿಡ್ರಿ ಈಗ ಅವನು. ಹಾಂ, ಇಲ್ಲಿ ಒಳಗನೆಲ್ಲ ಪಾತ್ರೆ ಕೊಡ್ಸಕ್ಕೆ ರೆಡಿ ಮಾಡಿದ್ರಿ ಈಗ. ಇನ್ನೊಂದು ಸಮಯ ತೊಗೊಂಡಿಡೋಕೆ ಈಗ.
ಅಂದ್ರೆ ನೀರ್ ಹಾಕ್ತೀವಿ.
ಇಲ್ಲಪ್ಪ, ಅಲ್ಲಿ ಒಳಗೆ ಪಾಟ ಹಾಸ್ಬಿಟ್ಟಿನಿ, ಮತ್ತೊಂದು ಸ್ವಲ್ಪ ಇದಾತಂದ್ರೂ ಹೊಳಬಾರ್ದವು.
ಒಳಗಿಡ್ಬೇಕನ್ನಲ್ಲ.
ಕಲ್ಲಪ್ಪ ಅವು ಒಳಗಿನವು, ಒಳಗೆ ಕಲ್ಲು ರೀ ಅವು, ಹೊರಗಡೆ ಹಾಕತ್ತೀವಿ ರೀ.
ಹಾ, ಹಂಗಾದ್ರೆ ಇಲ್ಲೇ ಇಡುನಾ?
ಹ್ಞೂ,
ಅಂಜಲಿ ಕಾಣಕ್ಕೆ
ನಾವು ಮೊದಲು ಸಣ್ಣ ಇದ್ವು ಅವು, ಸ ಕೆಳಗೆ ಹಾಕಿದ್ದು ರೀ, ನೀವು ದೊಡ್ಡದವು ರೀ ಇವು. ಹ್ಞೂ, ಇಷ್ಟಿರ್ಲಿ ಬಿಡ್ರಿ. ಹ್ಞೂ, ಅಷ್ಟು ಇಟ್ಬಿಡ್ರಿ.
ಸ್ಟ್ರಾಂಗ್ ಕೋ ये करो जी, दुआ करो.
ಆ ಫರೀದವ ಫತಂಜಲ ಕಾ
ಈಗ ಚಿರಾಕ್ ಹಚ್ಚಿ ಬಿಡನ್ರಿ. ಬಂದೀಗ ಪಾತ್ರೆ ಕೊಡ್ತಾರೆ ನಮ್ಮ ಪರಿದಾಪರಿಗೆ. ಹಾಂ
मैं परत नहीं खींचते नहीं है.
ಹಾಂ, ಇಲ್ಲಮ್ಮ, ಉಡಿ ತುಂಬಿದ್ ನೋಡದ. ಹಾಂ, ನೀಟಾಗಿ ಗಿಡ ಕುಂದ್ರ ನೀನು ಇಲ್ಲೇ ಚಾಚಿ ಜೋಡಿ ಬೀಡಾರಿ ಅವು. ಪೂಜ್ ಪಾತ್ಯಂಗೆ ಇಟ್ಟಿರ್ತೀವಲ್ರಿ ನಾವು, ಏನಾರ ಮನಸ್ಸಿನ ಬೇಡ್ಕೊಂಡು ತೊಗೊಂಡು ಅವ್ರು ಬೇಡ್ಕೊಂಡು ಅವ್ರು ತಿನ್ನೋದ್ರಿ ಬೇಡ.
ये थोड़ा पाँच के में अब भी बनाकते दे.
मम दे मैं.
ಹ್ಞೂ ಸಣ್ಣ ಮಗಳು ಹೊಚ್ಚಾಡ್ರಿ ಎಮರ್ಜೆನ್ಸಿಗೆ ಅಂತೇಳಿ ಅಂದೆ.
ಎಮರ್ಜೆನ್ಸಿ ಟೋಪಿ ಎಮರ್ಜೆನ್ಸಿ ಟೋಪಿ ಸಿಕ್ಕಿಲ್ಲ.
ಹೌದನ? ಎಮರ್ಜೆನ್ಸಿ ಟೊಪ್ಪಿಸ್ ಇಲ್ಲ ಅಂತ
ತೋಬೆ
ಬಿಡ. ನಮ್ಮ ಅಪ್ಪ ಮುಖಂದ ಬಿಟ್ರಿ ಪ್ಯಾಕ ಆರಾಮ ಅನ್ಸದಂತ್ರಿ ಈಗ ಎಲ್ಲರಿಗೆ ಹಂಗ ಐತ್ ಬಿಡ್ರಿ ನೆಗಡಿ ಈಗ.
ಏನೇ ಹೇಳ್ತಾ ಉಂಟು ಚಿಕ್ಕ.
ಏನಮ್ಮ ಏನಮ್ಮಿ? ಬಾಬಾ ಟೋಪಿ.
ಹ್ಮ್
ಹ್ಞೂ ಬಾಬಾನ ಟೋಪಿ ನೋಡಕತ್ತ ಆಕಿ ನಜ್ಮಾ.
ಹ್ಞೂ ರೀ ಭಾಳ ಶಾನೆ ಅದಾವ ನಮ್ಮ.
ಹ್ಞೂ ಅಯ್ಯೋ ಅದ್ರಾಗೇನ ಹುಷಾರ್ ಬಾದ.
छोड़ मैं ಇದ್ದಿದ್ದಿಲ್ಲ ಹಂಗ.
ಹೌದವಾ. ಹ್ಞೂ ಈಗ ಇವ್ರು ಇಬ್ರದ್ರ ತಾಯಿ ಮಗಳು.
ಹೋಗನ್ರಿ ಬರ್ರಿ ಚಾಚಿ, ಯಾರ ಬಿಡೆ ಗಿಡ ತಗೊಳ್ಳಿ.
ಹ್ಞೂ ಹ್ಞೂನ್ಮ ತೊಗೊಳನ್ರಿ, ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ದುವಾ ಮಾಡಿಸ್ಕೊಳನ್ರಿ, ನಿನ್ನ ಮಗನ ಕಡೆಯಿಂದ ಮಾಡಿಸ್ಕೊಳಣ.
ಉಪ್ಪ ದುವಾ ಮಗ
ಇರ್ಲಿವಾ, ಮಕ್ಳು ದುವಾ ಇರ್ಬೇಕು.
ಚಾಚಿ ಸ್ಟ್ರಾಂಗ್ ಆಗಿ ದುವಾ ಮಾಡಂದೇನ, ನನ್ನ ಮಗ ಹಂಗ ಮಾಡತ್ತಾನ ಚಾಚಿ.
ಮಾಡಕತ್ನ
ಹ್ಮ್ ದುವಾ ಅಸರ್ ದುವಾ ಅಸರ್ ಆಗತೈತಿ.
ಸ್ಟ್ರಾಂಗ್ ಆದ್ನೆ ನಿನ್ನ ಮಗ. ಹಾಂ
ಆಮ ವಾ ಅಂದರ ರಕ್ಕಣ
ಹಾಸಿದ್ರಿ ಈಗ ಇಲ್ಲಿ ಊಟ ಕೊಡಕ್ರಿ. ಅಲ್ಲಿ ಊಟ ಊಟ ಹಾಕಿ ಕೊಡಕತ್ತಾರ ನಮ್ಮ ಪರ್ವಿನ ಸುಮನ್ನ ಸೈರಾಪಾರ್ ಎಲ್ಲಾರು. ಕುಂತ ಬಿಡ್ರವಾ ಓರಿ, ಎಲ್ಲರಿಗೂ ಒಂದು ತಾಟ್ ಕೊಟ್ಟು ಕಸನ್ರಿ. ಹಾಂ ಹ್ಞೂ
मैं देर से बीतेंगे मैं मैं जाती हूँ
ಹಾಂ ಇಲ್ಲೇ ಅಷ್ಟ ನಮ್ಮ ಓಣ್ಯಾಗ ಅಷ್ಟತ್ತು.
दालचा मुझे एक प्लेट दोगे?
ಬೋಲೋ ಬಿಸ್ಮಿಲ್ಲಾ ಅಂತ ಎಲ್ಲಾರು ಬಿಸ್ಮಿಲ್ಲಾ ಅಂತ ಅಲ್ಲಿ ಮತ್ತೆ ಪಳ ತೆಗೈತಿ.
अभी लग दे पहले भाभी संभाल
भाभी
ಏ ದಾಲ್ಚಾ ತೊಂಬರ್ಮ ಸಾನ, ಏ ಸಾನಿಯಾ ದಾಲ್ಚಾ ತೊಂಬ.
तुम्हारे तुम्हारे मम्मा का नाम बोला, मेरा नाम क्या बोल रही? पप्पी
ಹೆಂಗೈತೆ ಜೇರಾ?
बानर
ಜೇರಾ ಏ ಜೇರ ಟೇಸ್ಟ್ ಹೆಂಗೆ ಕರೆಕ್ಟ್ ಐತೆ?
ಎಲ್ಲ ಫಂಕ್ಷನ್ ಆಕಿನ ಕೇಳಿ ಒಂದ್ ಸ್ವಲ್ಪ ಕಣ್ ದೊಡ್ಡದು ಅಲ್ಲಕಿವ ಹಿಂಗ್ ದೊಡ್ಡ ದೊಡ್ಡ ಕಣ್ ಮಾಡ್ಕೊಂಡ್ ಹಿಂಗ್ ಮಾಡ್ತಾ.
ಈ ಕಡೆ ಮಾತಾಡಕದ್ರು ಎಲ್ಲಾರು ಏನ್ ಮಾಡ್ಬೇಕು ನಾವು?
ನಶಿ ಕೇಳ ನಶಿ.
ನಸ್ರಿನಂಗ ಐತಮ್ಮ
ಡಿಸ್ಟರ್ಬ್ ಮಾಡ್ಬೇಡವಾ.
ಉಣ್ಣ ಮುಂದ ಹೆಂಗೈತೆ ಅಷ್ಟ ಹೇಳ್ಬಿಡುವ ಸಾಕು.
ಉಪ್ಪ
ಪುಪ್ಪ ಕೇಳ್ಬೇಕಾ? ಪುಪ್ಪ ಹೆಂಗಾಗೈತ್ರಿ ಅಪ್ಪ?
ಹಾ
ಚಲೋ ಐತ್ರಿ? ನಿಮ್ಗೂ ಇಷ್ಟ ಮಾಡೋದು ಬೇಡ ಅನ್ರಿ.
ರುಚಿ ರುಚಿ ಆದಾಗ ಯಾರು ಮಾತಾಡ್ತಾರ?
ಉಣ್ಣು ಉಣ್ಣುವ ನಜ್ಮ ನಿನ್ನ ಮಗಳಿಗೆ ಉಣಿಸ್ವಾ.
ಹ್ಞೂ
ಸೋನಿ ಎಲ್ಲಿ ಹೋತೆ?
ಸೋನು ಗಂಗಿಗೆ
ಆಮೇಲೆ ಉಣ್ತೀನಿ ಒಲ್ಲೆ ಈಗ.
ಈಗ ರಿಕ್ಷಾ ತಗೊಂಡು ಅಲ್ಲಿ ಹೋಗಿ
ಹ್ಞೂ ನಿಧಾನ್ಸಿ ಕಾವಮ್ಮ ನಿಧಾನ್ಸಿ.
तुम्हें बरबर काम कर तो
जरा किलो जी नहीं चाची होता बस हाँ
जरा खा बोलते तुम्हें से फिर निदान से का कर बोलते
ದಾಲ್ಚೆ ಕೇಳ್ಬೇಕಿಲ್ರಿ?
जरा हाँ बस
दे मैं
अच्छा पीस का
ಟಸ್ಕೈಗೆ ಸಾತ್ಗಿತ್ತ ಸುಮ್ಮನೆ ಉಂಡ್ರಿ ನಿಧಾ ಇದ್ದ.
बस क्या
जरा
ನಾಳೆ ಹೋಗಂತ ಕುಂದ್ರಮ್ಮ ನೀವು. ಹಾಂ ಅಯ್ಯೋ ಇರಿ ಇವತ್ತೊಂದಿನ ರೀ. ಇಲ್ಲೆಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. ಮತ್ತೆ ಇಲ್ರಿ ಮ್ಯಾಗ ಯಾವ ಇಲ್ರಿ ಸೀರೆಗಳು ಅಮ್ಮ ತಗೋರ್ಮ ಇದು ಶಮ್ಮಮ್ಮ ಕೊಟ್ಬಿಟ್ರ ಎರಡು ಸೀರೆ ಇವನು ಉಟ್ಕೊಂತಾರೆ ಡೈಲಿ ರೀ ಅವ್ರು. ಏ ಛೇ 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 ಎಲ್ಲಿ ಹೋದ್ರಮ್ಮ ಅವ್ರು? ಅದಾರನ್ರಿ? ಹಾಂ ಆಲೆ ಬಂದ್ಬಿಟ್ರಿಪ್ಪ ಅವ್ರು. ಒಂದು ಸ್ವಲ್ಪ ಅಡ್ಗೆ ಕಟ್ಟಿದ್ವಿ ಅವ್ರಿಗೂ.
बोला
ಹ್ಞೂ ಹೇಳ್ರಿ, ಏನು ಹೇಳ್ತೀರಿ?
ಏನ್ ಹೇಳುವ ಬೇಡ ಅನ್ನಕತ್ತೇನೆ ನಾನು.
ಏನು ಹೇಳ್ತೀರಿ ಹೇಳ್ರಿ ನೀವು?
ಅದು ಇಸ್ಮೆದ್ದಲ್ಮ
ಇರ್ರಿ ಇವತ್ತೊಂದಿನ ಅಂತ ಹೇಳಿದ್ರಿ ಇಲ್ವಲ್ರಿ?
ಇಲ್ಲ ಬೇ, ಬರ್ತಾರಂತ ನಾಳೆ
ಬಿಡ್ರಿ, ನಾ ಸ್ವಲ್ಪ ಚಪಾತಿ ಅದೇನಾರ ಮಾಡಿ ಕಟ್ಕೊಂಡು ಹೋಗಿದ್ರಿ. ಹುಡುಗರು ಹುಡುಗರು ಸೀರೆ ಅದನ್ರಿ. ಏ ಹುಡುಗರಿ, ಹ್ಞೂ ಎರಡು ಅದಾವಪ್ಪ ಅವು. ಜೊತೆ ಮೇಲೆ ಅದಾವ್ರಿ ಅವು ಎರಡು, ಜೊತೆ ಮೇಲೆ ಅದಾವ ಎರಡು. ಉಟ್ಕಂತಾರೆ. ಹ್ಞೂ ರೀ. ಊಟ ಮಾಡಿದ್ರವ ನೀವು? ಹ್ಞೂ ರೀ. ಏನು ಮಾಡ್ಬೇಕು? ಯಾರಿಗೆ ಬೇಕಂತ ಎಲ್ಲ ಖಾಲಿ ಮಾಡಿದ್ರಿ ಈಗ ಬಾಂಡೆ ಅಷ್ಟು. ಇಷ್ಟು ತಿಕ್ಬಿಟ್ರೆ ಮತ್ತೇನಿಲ್ಲ ಬಾಂಡೆ ತಿಕ್ಕೋದಲ್ಲ. ನಾನು ಎಷ್ಟು ತಿಕ್ತೀನಿ ಹೇಳ್ಪರಿ ನಾ? ಏ ತಿಕ್ತೀನಿ ಹೇಳಿಲ್ಲ ನಾನು. ಸುಮ್ಮನೆ ತೊಯ್ತೀನಿ ಬಾ, ನಾನು ತೊಯ್ತೀನಿ ಬಾರ. ಆಗಲ್ಲೇ ಕೊಡಂದಿಲ್ಲ ನಾವು ಇವೆಲ್ಲ ಊಟ ಮಾಡಿ ತೊಳೆ ಮುಂದೆ ನಾನು ಅವಿಷ್ಟು ಕೊಟ್ಬಿಡ್ರಿ ಸಿಂಕ್ನೇನು ಅಂದ್ರೆ ಒಂದು ಸ್ವಲ್ಪ ಹಗರಕತ್ತಿ. ಈಗ ಯಾರು ತೊಗೊಂಬಂದು ಕೊಡಲಿಲ್ಲ ನನಗೆ ಅವನ್ನ.
ಏ ಇಲ್ಲ, ಅಲ್ಲಿ ಕುಂತ ಇದು ಮಾಡಕ್ ಜಾಗ ಐತಿ.
ಹ್ಞೂ ನಾ ಹೇಳಿದೆ ಅಷ್ಟು ತೊಗೊಂಬಂದ್ಬಿಡೋರು, ನಾ ತಿಕ್ಕಿಡ್ತೀನಿ ಅಂತಂದಾಗಲ್ಲ. ನಾ ಏನು ಮಾಡಕತ್ತವ ಅಮ್ಮ?
हमारे नबी बैंक शादी
ಸೀರೆ ಉಟ್ರೆ ಇದನ್ನ ಬೆಳೆ ಬೆಳಿಗ್ಗೆನ ಉಟ್ಟಾರ ನೋಡ್ರಿ.
ಸೀರೆ ಊಟ ನೋಡ್ಬೇ, ಬೆಂಗಳೂರಲ್ಲಿ ಕೊಡ್ಸಿದ್ದು. ಹಾ, ಕೊಟ್ಟಿದ್ ಸೀರೆ ಊಟ ನೋಡುವ ಇವತ್ತ.
ಹಾಂ ರೀ, ಚಂದಾಗೈತೆ ನೋಡಮ್ಮ.
ಸೀರೆ ಉಟ್ಕೊಂಡ್ ಇವತ್ತ ದೇವ್ರು ಮಾಡಿದ್ವಿ.
ಹ್ಞೂ ಕೇಳಿದ್ರಮ್ಮ ಅವರು, ಆರಿಫ್ ಹೇಳಿದ್ರಿ ಗ್ಯಾರವಿ ದಿನ ಉಡ್ತೀನಿ ಅಂದ ನಮ್ಮ ದಾದಿ ಅಂತಂದು.
ಹ್ಮ್ ಊಟ ನೋಡುವ.
ಹಾಂ ರೀ, ಚಂದಾಗೈತಮ್ಮ, ಮೆತ್ತಗದಮ್ಮ ಇವು.
ಹಾ, ಸೀರೆ ಊಟ ದೇವ್ರ ಅವ್ರಿಗೆ ಸುಖ ಕೊಡ್ಲಿ, ಸಂಪತ್ತು ಕೊಡ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಅಂತ ನೋಡುವ.
ಹಾಂ ರೀ.
ನಾನು ಕಾಗ ಅಲ್ಲಿ ಕುತ್ಕೊಂಡ್ ರೊಕ್ಕ ಹಾಕಿ ನನಗೆ ಸೀರೆ ಕೊಡ್ಸಿದ್ರು ಕೊಡ್ಸಿದ್ರು ಹಾ, ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆತ್ಬೆ ನನಗೆ.
ಹ್ಞೂ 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 ಸೀರೆ ಕೊಡ್ಸಿದ್ರಿ, ಖುಷಿ ಆಯ್ತು ರೀ ನಮ್ಗೂ. ಹ್ಞೂ ಹ್ಞೂ ಚಂದನಾಗೈತಿ ಮೈ ಸೀರೆ ಕಲರ್ ಮಸ್ತ್ ಅದ.
ಹಾ, ಚಂದ ಐತಿ, ಮೆತ್ತಗೈತಿ.
ಹ್ಞೂ ಹೌದ್ರಿ.
ಅದಕ್ಕೆ ಇದನ್ನ ಉಟ್ ನೋಡು. ಉಡ್ಸಾಕ ಅದನ್ನ ಮಾ ಕೊಟ್ಟ ಇಡ್ಬೇಕು ಅಂತಂದೆ.
ಚಾ ಮಾಡಿಲ್ರಿ ಅರಿಪರಿ. ತಗೋರಿ ಅಪ್ಪ ಚಾ ರೀ. ನಮ್ಮ ಸ್ವಲ್ಪ ಯಾರು ಅತ್ತಿಯವರು ಬಂದಾರಿ, ಅವರು ಚಾ ಕುಡಿಯಾಕತ್ರಿ.
ತಗೋಪ್ಪ ಚಂದ ಕಡಿಮೆ ತೋ ಜರ ಜರ ಪಿ ಪಿಕ್ಕ ಬನು.
ನಾವಲ್ಲ ನಾವಲ್ಪ ಚಾನ ಕುಡಿಯಂಗಿಲ್ಲ.
ಏ ತೋರ್ಮ, ಸ್ವಲ್ಪ ತಗೋ, ಸ್ವಲ್ಪ ತಗೋ.
ಆಕಿನೂ ಚಾ ಕುಡಿಯಂಗಿಲ್ಲ.
ಒಲ್ಲ.
ಒಂದ್ ಹನಿ ಕುಡಿಬೇ.
ಒಂದ್ ಹನಿ ಹೆಂಗಾಗೆ ಟೇಸ್ಟ್ ನೋಡಪ್ಪ.
ತಡಿ, ತೆಗಿತೇನೆ ತಡಿ. ತಗೋರ್ಬೇ ಇಷ್ಟು.
ಯಾರು ಕುಡಿಯೋದು ಹೇಳ್ತಾರೆ ತಡ್ರಿ. ಲೇಮೆ
ಕುಡಿದು ಹೇಳ್ತಾರಂತ್ರಿ ಅವ್ರು. ಒಂದು ತಟ್ಟೆ ಕೊಡ್ವ.
ಹುಡುಗ್ಯಾರ ಚಲೋ ಇದ್ರ ಮತ್ತ್ ಚಲೋ ಮಾಡಿದ್ರ ಮಾಡ್ರಿ, ಎಲ್ಲಾ ಶಾನೆ ಅದ್ರಿ.
ವಾಲ್ಯಮ್ಮ.
ನೇ ಅಮ್ಮಿ ಮಾಡ್ತಾರಪ್ಪ, ನಮ್ಮ ಮನ್ಯಾಗ ಇಷ್ಟದು ಮಾಡ್ತಾರ.
ಚಾ ಚಾ ಚಲೋ ಮಾಡಂಗಿಲ್ಲ ನೀವು.
ಮಾಡ್ತಾರ್ರಿ.
ನಮ್ ಸಣ್ಣನು ಮಾಡ್ತಾರ, ಎಲ್ಲಾರು ಮಾಡ್ತಾರ.
ಹಾಂ, ಏನು ಮಾಡೋದ್ರೊಳಗೆ ಏನು ಇದು ಇಲ್ಲ ಬಿಡ್ರಿಪ್ಪ, ಎಲ್ಲ ಇಂಥದ್ದು ಮಾಡಂಗಿಲ್ಲ ಅನ್ನಂಗಿಲ್ಲ ಬಿಡ್ರಿ.
ಕೆಲಸ ಮಾಡೋದ್ರೊಳಗ ಏನಿದಿಲ್ಲ. ತೋರ್ ನೀವು.
ಅರ್ಶಿ ಅಂತೂ ಬಿರ್ಯಾನಿ ಮಾಡ್ತಾಳ್ರಿ, ಸೂಪರ್ ನೋಡ್ರಿ. ಅಷ್ಟು ಅಷ್ಟು ಮಸ್ತ್ ಮಾ ಹೆಂಗೈತಪ್ಪ ಮೊನ್ನೆ ಉಂಡಿದ್ರಲ್ರಿ ನೀವು, ಹೌದಿಲ್ರಿ?
ಚಲೋ ಆಗಿತ್ತು, ಚಲೋ ಆಗಿತ್ತು.
ಹಾಂ ಹ್ಞೂ ಹೋಗಾಕತ್ರಿಪ್ಪ ನಮ್ಮ ಅಪ್ಪರ್ ಕುಂದ್ರಿ ಅಂತ ಹೇಳಿದ್ರ. ಬಾ ಬಾ ನಜ್ಮಾ, ಬಾಬರ್ಗೆ ಇದನ್ನು ಮಲಿದವ್.
ಸಣ್ಣಾರ ಅವ್ರು ಮತ್ತೆ ಇಷ್ಟೆಲ್ಲ ಕೊಡಕತ್ರಿ, ಯಾರಿಗೆ ಹೇಳ್ಬಿಡಕತ್ತಾರ. ತಡಿ, ನಾನು ವಿಡಿಯೋನ ಮಾಡಕತ್ತೀನಿ ನೋಡ್ರಿ.
ವಾ ಬಿಡಮ್ಮಿ
ಹ್ಞೂ ದೇಶ
ದುಡ್ಡು ಕೊಡಕತ್ತಾರ ಅಷ್ಟ್ರಿಗೆ, ಮತ್ತೆ ಯಾರಿಗೆ ಹೇಳ್ಬೇಡ್ರಂತ್ರಿ ನೋಡ್ರಿ. ಯಾರಿಗೆ ಸಿಕ್ಕಿಲ್ಲ ಬರೀ ಪಟ ಪಟ ಅಮ್ಮನ ಕಡೆಯಲ್ಲಿ
ಅಲ್ಲಿ ಹೋಗಿ ಅಲ್ಲಿ ಹೋಗಿ ಈಗ ಡಂಗ್ರ
ನೋಡಲ್ರಿ. ಡಂಗ್ರ ಸಾರ್ ಬರ್ತಾರಂತ್ರಿ ಅಲ್ಲಿ ಹೋಗಿ.
ಡಗಡ ಸಾರು ಬರ್ತೀವಿ ಬಾರ್ದೆ ಮತ್ತೆ ಚಿಲ್ಲರ್ ಇಲ್ಲ.
ನಜ್ಮ ನಿನಗ
ನಾವ್ ದೊಡ್ಡ ಮದುವೆ ಆಗಿ ಮತ್ತೆ ಮುದುಕರಾಗಿ ಬಂದೀವಿ ಈಗ ರೊಕ್ಕ ಇಲ್ಲ. ಈಗ ಆಕಿಗೆ ಐದು ರೂಪಾಯಿ, ಆಕಿ ಪ್ಲೇಟ್ ಐದು ರೂಪಾಯಿ, ಹತ್ತು ರೂಪಾಯಿ.
ಅಯ್ಯ ಇರ್ರಿ,
ಓ
ಮತ್ತೆ ಅಲ್ಲಿ ಬಂದ್ರು ನೋಡ್ರಿ ಅವ್ರು.
ನಜಮಾಪ ತುಜೆ ಐದು ರೂಪಾಯಿ, ತೆರೆ ಬೇಟಿಗೆ ಐದು ರೂಪಾಯಿ.
ಖುದಾ ಹಾಫಿಸ್. ಲೇಗೆ
ಎರಡು ರೂಪಾಯಿ ತಗೋಬೇಕಂತ ನೋಡಿ ನೀನು. ನಿಮಗ್ರಿ ಅಪ್ಪ
ನನಗ ಕೆತ್ತವ ಮೇರಮ್ಮ
ಲೇ
तेरा यार तेरे बेटे तेरा बेटे का आट अरे
ಮೇರಾ ಯಾರ್ नहीं माँ
ಲೇಗೆ
मैं लोती
ಲೇಗೆ ಲೋತಿ.
ಲೌತಿ ಬೇಟಿ.
लोती तू
हम्म
ಹಾ,
लोती
ಹ್ಞೂ ಇವ ನನ್ನ ಬಂಗಾರ ಮಗ, ಇವ ಬಂಗಾರ ಮಗಳು.
मेरा दस दे के अरे ಅರೆ ಹತ್ತು ರೂಪಾಯಿ
दादी ಬಂಗಾರ का ಬಂಗಾರ बेटा मैं.
ಬಂಗಾರ ಬೇಟ.
ಬಂಗಾರಕ ಬಂಗಾರ ಬೇಟ ಅಂತ್ರಿ.
दादी मजा का तले माओ
ಹ್ಞೂ
ಎಷ್ಟು ಸಿಕ್ತ? ಐದು ರೂಪಾಯಿನ ಹತ್ತು ರೂಪಾಯಿ?
ಇಪ್ಪತ್ತೈದು.
ಹ್ಞೂ
ಐದು ರೂಪಾಯಿ.
ಚಲೋ ಆತು ಬಿಡ್ರಿ.
दादी
ಓಮ್ಮ ಜಾಕಮ್ಮ
ಚಲ್ರಮ್ಮ.
ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ ಹೋಗ್ರಿ.
ಜಾಕಮ್ಮ.
ಜಾಗ ದೇವ ದಾದಿ ಮಾ.
ಹ್ಞೂ ಮಾಮ
ಹ್ಞೂ ಹೋಯ್ ಬರ್ತಾರ ತಗೋರ್ಮ ಎಲ್ಲಾರು. ಜಾಕಾವ್ ಜಾಕಾವ್ ಜಾಕಾವ್.
ಹೋಗ್ಬರ್ಬೆ ಹೋಗ್ಬೆ ಹೋಗ್ಬರ್ಬೆ ಹೋಗ್ಬರ್ಬೆ.
ಹೋಗ್ ಬರ್ರಿ ಹೋಗ್ ಬರ್ರಿ. ಕುಂದ್ರ ಕುಂದ್ರವಲ್ರಿ ನೀವು? ಬಿಡ ಇವ ರಾತ್ರಿ ಮಟ ಇದ್ದು ಮತ್ತೆ ರಾತ್ರಿಗೆ ಆಕಿತ್ತು.
ಊಟ ಮಾಡಿ ಹೋಗಿದ್ರೆ ಆಯ್ತು ಬಿಡ.
ಹ್ಞೂ ಇವ ಈಗ ಟೈಮ್ ಆಗಲಿ ಐದು ಗಂಟೆ ಹದಿನೈದು ನಿಮಿಷ ಆತು. ನಾವು ಅದು ಇದನ್ನ ಡೇರ್ ಅಂತಾರಲ್ರಿ, ಪಾತ್ರೆ ಕೊಡ್ಸಿದ್ವಲ್ರಿ, ಅದು ಮಲಿದು ಅದೆಲ್ಲ ಹಾಕಿ ಅದನ್ನ ತೆಗಿಯೋವರೆಗೂ ಚಿರಾ ಇದು ಕಸ ಹೊಡೆಯಂಗಿಲ್ಲ ರೀ. ಹಾಗಾಗಿ ಈಗೆಲ್ಲ ಚಿರಾಕಿದಾದ್ರಿ ಅವು. ಅವ್ನು ತೆಗಿತೀನಿ ರೀ. ತೆಗೆದು ಇಲ್ಲಿ ಎಲ್ಲ ತೆಗೆದು ಕಸ ಪಸ ಹೊಡಿಬೇಕ್ರಿ ಈಗ ಸಾಯಂಕಾಲದ್ದು. ಎಲ್ಲರೂ ಹೋದ್ರ ಮನೆ ಎಲ್ಲ ಖಾಲಿ ಖಾಲಿ ಹಂಗಾತ್ ನೋಡ್ರಿ. ಅದು ತುಂಬಿತ್ರಿಪ್ಪ ಮನೆ. ಆರಿಫ ದಾಲ್ಚೆ ಬಿಸಿ ಇಟ್ಟು ಬಂದೇನ?
ಹ್ಮ್ ಹ್ಮ್
ದಾಲ್ಚೆ ಬಿಸಿ ಇಟ್ಟು ಬಂದೆ. ನೋಡ್ಬೇಕಿತ್ತಿಲ್ಲ, ತಳದಾಗ ಹತ್ತೈತಿ ಅದು.
ಹೌದಾ?
ಹ್ಞೂ ಸ್ವಲ್ಪ ಕೈ ಆಡ್ಬೇಕು ಹೋಗಂದು ಕೈ ಆಡ್ಬ ಮೊದಲು. ಕೈ ಆಡ್ ಬಂದು ಡಬ್ರಿ ಸೀದಾ ಇಡೋದ್ನ, ಸೀದಾ ಕುಂತಿಲ್ಲ ಅದು ಗ್ಯಾಸಿನ ಮ್ಯಾಗ.
ಹ್ಮ್
ಇವು ನಾವು ದೀಪ ಹಚ್ಚಿರ್ತೀವಲ್ರಿ ಅವ್ರು ಇವು ಆ ಹಿಟ್ರಿದು.
ಪೈಪ್ ಮೇಲೆ ಬೇಕು.
ಇದನ್ನು ಫ್ರಿಜ್ ಒಳಗೆ ಇಡ್ತೀನಿ ರೀ ಬತ್ತಿ ತೆಗೆದು.
ಹಾ ಮಮ್ಮಿ, ಪೈಪ್ ಹಚ್ಚಿಲ್ಲ.
ಓಮ್ ಪೈಪ್ ಹಚ್ತೀನಿ ತಡಿ ಆಮೇಲೆ. ಇವನ್ನ ನಾಳೆ ಕುದಿಸಿ ಬೆಲ್ಲ ಹಾಕಿಬಿಟ್ನಿ ಅಂದ್ರೆ ಖೀರು ಆಕೈತ್ರಿ ಅದು, ಮಸ್ತ್ ಆಕೈತ್ರಿ ಅದು. ಆ ಥರ ಸ್ವೀಟ್ ನಮ್ಮ ಮನೆಯವ್ರು ಭಾಳ ಇಷ್ಟ ರೀ ಅದಕ್ಕೆ.
ದೀಪ ಹೋಗಿ ಇದಾಕಿದ್ದೀನಿ ಸ್ವೀಟಿಗೆ.
ಹ್ಞೂ ಸ್ವೀಟ್ ಆಕೈತ್ರಿ ಅದು, ಕೆಡಿಸ್ಬಾರ್ದಲ್ಲ, ಹಾಗಾಗಿ ಅದನ್ನು ಸ್ವೀಟ್ ಮಾಡಿಬಿಡ್ತೀವಿ ರೀ. ಫ್ರಿಜ್ನಾಗ ಇಟ್ಟು ನಳ ಒಂದು ಬಂದ್ರಿಪ್ಪ, ಇಷ್ಟ ರಗಡಾಗಿತ್ತು ರೀ ಈಗ ಜೀವಕ್ಕೆ. ಮತ್ತು ನೀರು ಒಂದು ಅರಿವಿ ಪರಿವಿ ಜಗ್ಗದವ್ರಿ. ಮತ್ತು ಇವಾಗ ನೈಟ್ ಊಟಕ್ಕೆ ಬರ್ತಾರೆ ನಮ್ಮ ಸುಲ್ತಾನ್ರ ಪಪ್ಪಾರದು ಬಂದಿಲ್ಲ ರೀ ಅವ್ರು ಮಧ್ಯಾಹ್ನ ರೀ. ನಮ್ಮ ಇವರು ಬಂದಿಲ್ಲ, ಸಿಮ್ಮೋರ ಪಪ್ಪಾರು ಬಂದಿಲ್ಲ, ಅಮ್ಮೋರ ಪಪ್ಪಾರು ಬಂದಿಲ್ಲ, ಅವರೆಲ್ಲರೂ ಬರ್ತಾರೆ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ರಾತ್ರಿಗೆ ಅಡಿಗೆ ಏನೈತೆ ನೋಡ್ಕೊಂಡು ಇರ್ಲಾರ್ದು ಮಾಡೋದ್ರಿ. ಈಗ ಪೈಪ್ ಹಚ್ಬೇಕಾಯ್ತು ನೀನು.
ಅದನ್ನ ತೊಳೆದು ಇದು ಮಾಡಕ್ಕೆ ಇಟ್ಬಿಡು ಹಂಗಾರೆ ನೀನು. ಅಡುಗೆ ಮಾಡಕ್ಕೆ ಇಟ್ಬಿಡು ನೀನು ಹಂಗಾರೆ. ಉಳ್ಳಾಗಡ್ಡಿ ಹಚ್ಕೊಂಡು ನಾನು ಪೈಪ್ ಹಚ್ತೀನಿ ನಾನು ಹೊರಗೆ. ಹಾಂ, ಮೊದ್ಲು ತುಂಬೇ ಬರ್ತೀಯ ನೀನು? ಹ್ಞೂ, ಆಯ್ತು ಹಂಗಾದ್ರೆ.
ಅಲ್ಲಿ ಮಟ ಉಳ್ಳಾಗಡ್ಡಿದೆಲ್ಲ ಹೆಚ್ಚಿರಿ.
ಅವು ಇವು ಅದಾವಲ್ಲ ಗುಂಡ್ಯಾಗ ನೀರು ಹಾಕ್ಬಿಡು ಅವನ್ನ ಒಳಗೆ.
ಎಲ್ಲಿ?
ಅದು ಒಳಗೆ ಗುಂಡಿ ತುಂಬಿಟ್ಟಿಯಲ್ಲ ನೀನು.
ಸಾಕಾತ ನೀರು?
ಹಾಂ, ಸಾಕದು, ಹಾಕಿಬಿಡು ಅಲ್ಲಿ ಒಳಗೆ ಅವನ್ನ.
ಸಾಕಾತ್ವಾ ನೀರು?
ನೀರು ಒಂದು ಬಿಟ್ರಿಪ್ಪ.
ಏಕರ ಕಾಮಾಗತ್ತೆ ಬಿಡು ಉಪ್ಪ.
ಅವೆಲ್ಲ ಕಟ್ಟಿಡೋದು ಮಾಡೋದು ಅದು ಅಂದ್ರೆ ಅಮ್ಮನ ಕೆಲಸ ಅದು.
ಏ ಸರ್ಕಾರಕ್ಕೆ ರೊಕ್ಕ ಉಪ್ಪ.
ಇದು ಇಡು ಬರಿವ, ಅದು ಇಡು ಬರಿವ ಅಂತ ಈಗ ಪೈಪ್ ಹಚ್ಚನ್ರಿ. ಇಲ್ಲಿ ಹೋಗೇ ಬಿಟ್ಟಾರಿ ಮತ್ತೆ.